ಇಂಟ್ರೆಸ್ಟ್ಲಿ ಆಡಕ್ ಬಂದವು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೆ ಕಲ್ಸನವ್ರು.
ಎಲ್ಲರೂ ಸಹಕರಿಸ್ರಿ, ಶಾಂತಿಯಿಂದ ಆಟವನ್ನು ವೀಕ್ಷಣೆ ಮಾಡ್ರಿ.
ಇವತ್ತು ನಾನು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕಡಬಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೇನೆ.
ಯಾಕಂದ್ರೆ ಉತ್ತಮ ತಂಡದ ಎರಡು. Very good, very good, very good.
ಇವತ್ತು ಕಬಡ್ಡಿ ಪಂದ್ಯಾವಳಿ ಇರೋದ್ರಿಂದ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಇಲ್ಲಿ ಒಂದು ಕಡಬಿ ಗ್ರಾಮಸ್ಥರನ್ನ ಕೇಳುವಂತ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ, ಹೇಳಿ ನಿಮ್ಮ ಹೆಸರು ಈ ಒಂದು ನಮ್ಮ ವೀಕ್ಷಕರಿಗೆ.
ಬಾಬು ಮಾವಿ.
ನಾವೇ ಏನ್ ನಡೀತಾ ಇದೆ ನಿಮ್ಮ ಗ್ರಾಮದಲ್ಲಿ?
ಕಬಡ್ಡಿ.
ನೀವು ಕಬಡ್ಡಿ ನೋಡುವಂತ ಪ್ರೇಮಿಗಳೇ? ಅಂದ್ರೆ ಸುಮಾರು ನೀವು ಕಬಡ್ಡಿ ನೋಡೋಕೆ ಅಂದ್ರೆ ಬಂದು ಖಂಡಿತ ನೋಡ್ತಾ ಇರ್ತೀರಿ.
ಹಾಂ.
ಅಂದ್ರೆ ಅಪ್ಪಟ ನೀವು ಕಬಡ್ಡಿ ಪ್ರೇಮಿಗಳು.
ಹಾಂ.
ನೋಡಿ Friends, ಹೀಗೆ ಇವರು ಕಬಡ್ಡಿ ಪ್ರೇಮಿಗಳಂತ ಹೇಳ್ತಾ ಇದಾರೆ.
Umpire sir.
ಸೊ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದು ಭರ್ಜರಿಯಾಗಿ ನಡೀತಾ ಇದೆ ಒಂದು ಕಬಡ್ಡಿ. ನೇರವಾಗಿ ನಾನು ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಭರ್ಜರಿಯಾಗಿ ಕಬಡ್ಡಿ ಒಂದು ಸ್ಪರ್ಧೆಗಳು, ಕ್ರೀಡಾಪಟುಗಳು ಕಬಡ್ಡಿಯನ್ನು ಆಡ್ತಾ ಇದ್ರೆ ಸುತ್ತಮುತ್ತಲು ತುಂಬಾ ಕ್ರೀಡಾ ಅಭಿಮಾನಿಗಳು, ಕಬಡ್ಡಿಯ ಒಂದು ಪ್ರೇಮಿಗಳು ಬಂದು ನೋಡ್ತಾ ಇದ್ದಾರೆ ಈ ಒಂದು ಪಂದ್ಯಾವಳಿಯನ್ನ.
Yaragatti,
ನೀವು ಬಲಭಾಗದಲ್ಲಿ ನೋಡಬಹುದು, ಸುಮಾರು ಈಗಾಗಲೇ ಒಂದು ಕಬಡ್ಡಿ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿದ್ದಾರೆ ಆ ಒಂದು ಕಬಡ್ಡಿ ಅಭಿಮಾನಿಗಳು ಅಂತ ನಾನು ತಮಗೆ ಹೇಳಕ್ಕೆ ಬಯಸ್ತೇನೆ.
Yaragatti ಮತ್ತು ಹುಲಿಕೆರೆ ತಂಡ ತೂಕ ಮಾಡಿಸೋದು ರೆಡಿ ಇರಬೇಕು. ತೂಕ ಮಾಡ್ಸಕ್ ಬಂದಿಲ್ಲಂತ ತಂಡಗಳು ತೂಕ ಮಾಡ್ಸಕ್ ಬರೀಪ ಈಗ. ಯರಗಟ್ಟಿ ಮತ್ತು ಹುಲಿಕೆರೆ.
ನೀವು ನೋಡಬಹುದು, ಒಳ್ಳೆಯ ರೀತಿಯಾಗಿ ಕಬಡ್ಡಿಯನ್ನ ಆಡ್ತಾ ಇದ್ದಾರೆ.
ರೇಣುಕಾದೇವಿ ಸವದತ್ತಿ, ಉದ್ದಮದೇವಿ ಉದಗಟ್ಟಿ. ಉತ್ತಮ ಎರಡು ತಂಡಗಳು ಉತ್ತಮ ಆಟ ಆಡ್ತಿದ್ದಾರೆ.
ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೀವು ಎಡಭಾಗದಲ್ಲಿರುವಂತಹ ಒಂದು ಕ್ರೀಡಾ ಅಭಿಮಾನಿಗಳನ್ನ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಅತ್ಯುತ್ತಮವಾಗಿ ಕಬಡ್ಡಿ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕಬಡ್ಡಿಯನ್ನ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಟೈಮ್ ಔಟ್ ಆದ ಪಾಯಿಂಟ್ ಹೇಳ್ತಾರೆ.